ರಾಜ್ಯದ ಹಲವೆಡೆ ಮಳೆ ಸುರಿಯುತ್ತಿದ್ದರೂ ಕೋಲಾರದಲ್ಲಿ ಬಿಸಿಲಿನ ತಾಪ ಹಾಗೂ ಬಿಸಿಗಾಳಿ ಹೆಚ್ಚುತ್ತಿದೆ. ಉತ್ತರ ಕರ್ನಾಟಕದಂತೆ ದಕ್ಷಿಣದ ಕೋಲಾರ ಜಿಲ್ಲೆಯಲ್ಲೂ ಬಿಸಿಲಿನ ತಾಪಮಾನ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿಯವರೆಗೆ ಹೆಚ್ಚಿದ್ದು, ಜನ ಜಾನುವಾರುಗಳು ಬಿಸಿಲಿನ ಬೇಗೆಯಿಂದ ಕಂಗೆಟ್ಟಿದ್ದಾರೆ. ಹಿಂದಿನ ವರ್ಷದ ಬರ, ಈ ವರ್ಷ ಇನ್ನೂ ಮಳೆ ಆರಂಭವಾಗದೆ ಬಹುತೇಕ ಕೆರೆ ಕುಂಟೆಗಳು ಬತ್ತಿ ಹೋಗಿವೆ. ಕುರಿ, ಮೇಕೆ, ಜಾನುವಾರುಗಳು ಕುಡಿಯುವ ನೀರಿಗೆ ತತ್ವಾರ ಹೆಚ್ಚಾಗುತ್ತಿರುವುದು ಕುರಿಗಾಹಿಗಳನ್ನು ಚಿಂತೆಗೆ ದೂಡಿದೆ. ಕಾಲೇಜು, ಕಚೇರಿಗಳಲ್ಲಿ ಕೆಲಸ ಮಾಡುವವರು, ವಿದ್ಯಾರ್ಥಿಗಳು, ಕೆಲಸ ಕಾರ್ಯಗಳಿಗೆ ಬಂದವರು ಬಿಸಿಗಾಳಿಯಿಂದ ಬಸವಳಿದಿದ್ದು, ಮಳೆಗಾಗಿ ಮೋಡ ನೋಡುವ ಸ್ಥಿತಿ ನಿರ್ಮಾಣವಾಗಿದೆ.
ನಲ್ವತ್ತೈತೆ.
ದೂರದರ್ಶನದೊಂದಿಗೆ ಕುರಿಗಾಹಿ ಗಂಗಮ್ಮ, ಹಿಂದಿನ ವರ್ಷಕ್ಕಿಂತಲೂ ಈ ವರ್ಷ ಬಿಸಿಲಿನ ಜಳ ಹೆಚ್ಚಾಗಿದೆ. ಕೆರೆ ಕುಂಟೆಗಳು ಬತ್ತಿ ಹೋಗುತ್ತಿದ್ದು, ಕುರಿ ಮೇಕೆಗಳಿಗೆ ಕುಡಿಯುವ ನೀರಿಲ್ಲದೆ ಪರದಾಡುವಂತಾಗಿದೆ ಎಂದು ಹೇಳಿದರು.
ನೀರಿಲ್ಲ, ಹ್ಞೂ, ಯಾವುದು ಗುಬ್ಬ ನೀರಾಗ ಹಂಗೆ ನೀರು ಕುಡಿಸ್ತಾ ಇದ್ದೀರಿ. ಹ್ಞೂ, ಮೇವು ಇಲ್ಲ. ಈ ಕೆರೆ ಬಿಟ್ಟರೆ ಎಲ್ಲಿ ಮೇವು ಕೂಡ ಇಲ್ಲ. ಹೋಗೋದು ಪಟ್ನಕ್ಕೆ. ನಮ್ಗೆ ಈ ಊರು ನೀರು ನಮ್ಮ ಕೈ ಹಬ್ಬಲ್ಲ. ಹೋಗಿ ಪಟ್ನಾಗ ಹೋಗಿ ಎತ್ಕೊಂಡು ಬರೋದು ಬಸ್ ಸ್ಟ್ಯಾಂಡಿಂದ. ಆ ನೀರು ಕೂಡ ನಮ್ಮ ಕೈಗೆ ಬಿಡಲ್ಲ ಅವರು.
ಮನೆಯಿಂದ ಬರೋವಾಗ
ಪ್ರಾಂಶುಪಾಲ ಶ್ರೀನಿವಾಸಗೌಡ, ಜಿಲ್ಲೆಯಲ್ಲಿ ತಾಪಮಾನ ಈ ಬಾರಿ ಗರಿಷ್ಠ ಮಟ್ಟ ಮುಟ್ಟಿದೆ. ಬೆಳಗ್ಗೆ ಎಂಟು ಗಂಟೆಗೆ ಸೆಕೆ ಆರಂಭವಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಮುನ್ನೆಚ್ಚರಿಕೆ ವಹಿಸಲು ಸೂಚಿಸಲಾಗಿದೆ ಎಂದರು.
ಕಾಲೇಜಿನ ತರಗತಿಗಳಲ್ಲಿ ಹೆಚ್ಚಿನ ಈ ಒಂದು ಹೀಟ್ ವೇವ್ಸ್ ಇರೋದ್ರಿಂದ, ಸೆಕೆ ಜಾಸ್ತಿ ಇರೋದ್ರಿಂದ ಅವರು ಪಾಠ ಪ್ರವಚನಗಳಿಗೂ ಸಹ ತೊಂದರೆ ಆಗ್ತಾ ಇದೆ. ಆದರೂ ಸಹ ವಿಧಿ ಇಲ್ಲದೆ ಪಾಠ ಕೇಳ್ತಾ ಇದ್ದಾರೆ.
ಏಜ್ ಪರ್ಸನ್ ಮುಂಜಾಗ್ರತೆಗಳು ತಗೊಬೇಕು.
ವೈದ್ಯಕೀಯ ಅಧಿಕಾರಿ ಬಾಲಸುಂದರ್, ಸಾರ್ವಜನಿಕರಿಗೆ ಅಗತ್ಯ ಮುನ್ನೆಚ್ಚರಿಕೆ ನೀಡಲಾಗುತ್ತಿದೆ.
ಮೊದಲನೇದಾಗಿ ಅವರು ಮನೆ ಬಿಟ್ಟು ಹೊರಗಡೆ ಹೋಗೋದು ಕಮ್ಮಿ ಮಾಡಬೇಕು.
ನಿರ್ಜಲೀಕರಣ ತಡೆಯಲು ಹೆಚ್ಚು ನೀರು, ಓ ಆರ್ ಎಸ್ ಬಳಸಲು ಸೂಚಿಸಲಾಗಿದೆ.
ತುಂಬ ಅವಶ್ಯಕತೆ ಇದ್ದರೆ ಮಾತ್ರ ಅವರು ಹೊರಗಡೆ ಬೇಗ ಹೋಗ ಹೋಗತಕ್ಕದ್ದು.
ಅಗತ್ಯ ಬಿದ್ದಲ್ಲಿ ಮಾತ್ರ ಮನೆಯಿಂದ ಹೊರಗೆ ಬನ್ನಿ ಎಂದು ಅವರು ತಿಳಿಸಿದ್ದಾರೆ.
ಎರಡನೇದು, ನೀರು ಹೆಚ್ಚಾಗಿ ಕುಡಿ ಕುಡಿಬೇಕು ಅವರು. ಹಾಗೂ ಏನಾದರೂ ಅದ್ರ ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಕೂಡಲೇ ಆಸ್ಪತ್ರೆಗೆ ಬಂದು ತೋರಿಸ್ಕೊಬೇಕಾಗತ್ತೆ. ಬರೀ ನೀರಂತ ಅಲ್ಲ, ಎಳ್ನೀರು ಆಗಲಿ ಮತ್ತು ಇವನ್ ಓ ಆರ್ ಎಸ್ ಕೂಡ ಮನೇಲಿ ಇಟ್ಕೊಂಡು ಅದನ್ನ ಉಪಯೋಗಿಸ್ಬೋದು.